ಮದುವೆ ಅಂದ್ರೇನೆ ವಿಭಿನ್ನ ವ್ಯಕ್ತಿತ್ವದ ಎರಡು ವ್ಯಕ್ತಿಗಳ ಜೊತೆ ಬದುಕೋದು, ಕಷ್ಟ ಸುಖದಲ್ಲೂ ಕೂಡ ಜೊತೆಯಾಗೋದು. ಈ ವೇಳೆಯಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಹಾಗೂ ಜಗಳಗಳು ಬರೋದು ಸರ್ವೇ ಸಾಮಾನ್ಯ ರೀ. ಸಣ್ಣದನ್ನ ದೊಡ್ಡ ಮಾಡದೆ ಅಲ್ಲೆಗೆಳೆದು ಬಿಟ್ಟು ಮುಂದೆ ಸಾಗುವುದು ಬದುಕು ಸುಂದರ ಆಗುತ್ತೆ. ಆದರೆ ಇಲ್ಲೊಬ್ಬ ಮಹಿಳೆಗೆ ಹಾಗಾಗ್ಲಿಲ್ಲ. ಹಬ್ಬದ ದಿನ ಸಂಭ್ರಮದ ನಡುವೆ ಪತಿಯ ಚುಚ್ಚು ಮಾತುಗಳು ನೆಮ್ಮದಿಯನ್ನೇ ಹಾಳು ಮಾಡಿಬಿಡುತ್ತಂತೆ. ವಿಚಿತ್ರವಾಗಿ ವರ್ತಿಸಿದಂಥ ಪತಿಯ ನಡವಳಿಕೆ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾಳೆ ಮಹಿಳೆ. ನೋಡಿ, ಇಲ್ಲಿ ಒಬ್ಬ ಮಹಿಳೆಯೊಬ್ಬಳು ರೆಡ್ ನೆಟ್ನಲ್ಲಿ ತನ್ನ ದಾಂಪತ್ಯದ ಭಯಾನಕ ಅನುಭವವನ್ನ ಹಂಚಿಕೊಂಡು ಸಣ್ಣ ಪುಟ್ಟ ಮನಸ್ತಾಪದ ಹಬ್ಬದ ಸಂಭ್ರಮವನ್ನೇ ಕಸಿದುಕೊಂಡಿದೆ ಅಂತ ಹೇಳಿದ್ದಾಳೆ. ಹಬ್ಬದ ತಯಾರಿಯಲ್ಲೇ ನಾನು ಮುಳುಗಿದ್ದೆ. ಈ ವೇಳೆ ನನ್ನ ಹಾಗೂ ಆತನ ನಡುವೆ ಮನಸ್ತಾಪ ಶುರುವಾಗುತ್ತೆ. ಆ ಕ್ಷಣಕ್ಕೆ ಒಂದ್ ಕಡೆ ಶಾಂತವಾಯಿತು ಅಂತ ಅನ್ಕೊಂಡೆ, ಆದರೆ ಮರುದಿನ ಮತ್ತೆ ತಿರುವನ್ನು ಪಡೆದುಕೊಂಡಿದೆ. ಆರಂಭದಲ್ಲಿ ನನ್ನ ನ್ಯೂನ್ಯತೆಗಳನ್ನು ಅರ್ಥ ಮಾಡಿಕೊಂಡು ಒಪ್ಪಿಕೊಂಡ್ರೆ ಅದು ಮಾತು ಸಹಜ, ಒಂದ್ ಕಡೆ ಅಸಹಕಾರವಾಗಿ ಬಿಡುತ್ತೆ. ನೋಡಿ, ಅಲ್ಲಿಗೆ ನಿಲ್ಲಿಲ್ಲ, ಅದನ್ನೆಲ್ಲವೂ ಕೂಡ ಸಹಿಸಿಕೊಳ್ಳಲು ಸಾಧ್ಯವಾಗದೆ ನಾನು ಎದುರು ಮಾತನಾಡಿದ್ದೆ. ಒಬ್ಬ ವ್ಯಕ್ತಿ ಎಷ್ಟು ತಡೆದುಕೊಳ್ತಾನೆ ಸಾಧ್ಯ ಅಂತ ಹೇಳಿ. ನೋಡಿ, ಈಗ ಗಂಡ ಹೆಂಡತಿ ಅಂತಂದ್ಮೇಲೆ ಸಹಜವಾಗಿ ಅಂತಂದ್ರೆ ಒಂದು ಗಾದೆ ಮಾತಿದೆ, ಗಂಡ ಹೆಂಡತಿಯ ಜಗಳ ಉಂಡು ಮಲಗು ತನಕ ಅಂತಾರೆ ಹೇಳ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಗಂಡ ಹೆಂಡತಿಯ ಜಗಳ ಬೇರೆ ಬೇರೆ ರೂಪನೇ ಪಡ್ಕೊಳ್ತಾ ಇದೆ. ಗಂಡನನ್ನ ಕೊಲೆ ಮಾಡೋದು, ಹೆಂಡತಿಯನ್ನ ಕೊಲೆ ಮಾಡೋದು, ಸುಖಿ ಸಂಸಾರ ನಡೆಸುವುದಕ್ಕೆ ಸಾಕಷ್ಟು ರೀತಿಯಾದಂಥ ಒಂದಿಷ್ಟು ವಿಭಿನ್ನಗಳು ನಡೀತಾ ಇದೆ. ಒಂದು ಮದುವೆ ಆದ ಒಂದು ವರ್ಷನೋ ಅಥವಾ ಎರಡು ವರ್ಷದಲ್ಲೇನೋ ಈ ರೀತಿಯಾದಂಥ ಒಂದಿಷ್ಟು ಎಡವಟ್ಟುಗಳು ಶುರುವಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಇಬ್ಬರ ಮನಸ್ಥಿತಿಯೂ ಕೂಡ ಒಬ್ಬರಾದರೂ ಕೂಡ ಇಲ್ಲಿ ಸೋಲ್ಲೇಬೇಕಾಗಿರುವಂಥದ್ದು. ಒಬ್ಬರ ಮನಸ್ಥಿತಿ ಒಬ್ಬರು ಅರ್ಥ ಮಾಡಿಕೊಂಡು ನಿಜ ಜೀವನವನ್ನು, ತನ್ನ ಸಂಸಾರವನ್ನು ತಾನು ಚೆನ್ನಾಗಿ ನಡೆಸ್ಕೊಂಡು ಹೋಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.